ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ವೀರಭದ್ರಗೌಡ ಆನಂದ್ ಹೊಳೆಯಚ್ಚಿ ಅಂತೇಳಿ. ನಾವು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದ್ಯ ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಆಡು ಸಾಕಾಣಿಕೆ ತರಬೇತಿ ಹತ್ತು ದಿನಗಳವರೆಗೆ ತರಬೇತಿಯನ್ನು ಆರ ಹಮ್ಮಿಕೊಂಡಿದ್ದೇವೆ. ನಮ್ಮ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆಯಬೇಕಾದಂಥ ಅಭ್ಯರ್ಥಿಗಳಿಗೆ ಬಿ ಪಿ ಎಲ್ ಮತ್ತು ಗ್ರಾಮೀಣ ಪ್ರದೇಶದವರಿಗೆ ಮೊದಲು ಆದ್ಯತೆಯನ್ನು ನೀಡುತ್ತೇವೆ. ತರಬೇತಿ ಉಚಿತವಾಗಿದ್ದು, ಊಟ ಮತ್ತು ವಸತಿ ಸೌಕರ್ಯವನ್ನು ಸಹ ಉಚಿತವಾಗಿ ನೀಡುತ್ತಿದ್ದೇವೆ. ತರಬೇತಿ ನಂತರ ಅಗತ್ಯವಿರುವ ಬೆಂಬಲ ಸೇವೆ ಹಾಗೂ ಸ್ವ ಉದ್ಯೋಗ ಪ್ರಾರಂಭಿಸಲು ಮಾರ್ಗದರ್ಶನವನ್ನು ಸಹ ನಾವು ಇಲ್ಲಿ ನೀಡುತ್ತಿದ್ದೇವೆ. ಈ ತರಬೇತಿಯಲ್ಲಿ ಆಡು ಸಾಕಾಣಿಕೆಗೆ ಸಂಬಂಧಪಟ್ಟಂಥ ವಿಷಯಗಳಾದಂತಹ ಬಿಸ್ನೆಸ್ ಪ್ಲ್ಯಾನ್ ಆಗಿರ್ಬೋದು, ನಂತರ ಆಹಾರಗಳ ಬಗ್ಗೆ ಆಗಿರ್ಬೋದು, ರೋಗಗಳಾಗಿರ್ಬೋದು, ರೋಗ ನಿಯಂತ್ರಣ ಆಗಿರ್ಬೋದು ಮತ್ತು ಕಟ್ಟಡ ನಿರ್ಮಾಣ ಆಗಿರ್ಬೋದು, ಈ ರೀತಿಗೆ ಸಂಬಂಧಪಟ್ಟಂತೆ ಆಡು ಸಾಕಾಣಿಕೆಗೆ ಹಾಗೂ ಅದರ ಜೊತೆಗೆ ಇ ಡಿ ಪಿ ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿಯ ವಿಷಯವನ್ನು ತರಬೇತಿಯಲ್ಲಿ ನೀಡುತ್ತೇವೆ. ಇನ್ನು ತರಬೇತಿಗೆ ಬರಲು ಹದಿನೆಂಟು ವಯಸ್ಸು ಆಗಿರಬೇಕು. ನಂತರ ನಲವತ್ತೈದು ವಯಸ್ಸಿನ ಒಳಗಡೆ ಇದ್ದವರಿಗೆ ನಾವು ತರಬೇತಿಯನ್ನು ನೀಡುತ್ತೇವೆ. ಮತ್ತು ತರಬೇತಿಗೆ ಬರಲು ದಾಖಲಾತಿಗಳು ಬಂದುಬಿಟ್ಟು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಪ್ಯಾನ್ ಕಾರ್ಡ್ ಜೊತೆಗೆ ನಾಲ್ಕು ಕಲರ್ ಫೋಟೋಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ತರಬೇತಿ ಸಂಪೂರ್ಣವಾಗಿ ಉಚಿತವಾಗಿದ್ದು, ಗ್ರಾಮೀಣ ಭಾಗದ ಬಡ ಜನರಿಗೆ ಒಂದು ಸುವರ್ಣ ಅವಕಾಶ, ನಿರುದ್ಯೋಗಿಗಳಿಗೆ, ಯುವಕ ಯುವತಿಯರಿಗೆ ಒಂದು ಸುವರ್ಣ ಅವಕಾಶ. ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳ ಉಪಯೋಗಿಸಿಕೊಳ್ಳಿ ಅಂತೇಳಿ ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.